ಸಹೋದರರೇ, ಇಂದಿನ ದೇವರ ವಾಕ್ಯವನ್ನು ಕೇಳೋದಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ನಾವು ದೇವರ ವಾಕ್ಯವನ್ನು ಇವತ್ತು ಆಲಿಸೋಣ. ಇಂದಿನ ದೇವರ ವಾಕ್ಯ ಯಾವುದಂದರೆ, ಮೊನ್ನೆ ನಾವು ನೋಡಿದ ಅದೇ ಯೋಹಾನನ ಹನ್ನೊಂದನೇ ಅಧ್ಯಾಯ ಹಾಗೂ ಮುಂದುವರೆದ ಭಾಗವಾಗಿ ಮೂವತ್ತೆರಡರಿಂದ ನಲವತ್ತ್ನಾಲ್ಕು ತನಕ ನೋಡೋಣ. ಈ ಟೋಟಲ್ ಪ್ಯಾಸೇಜಲ್ಲಿ, ಈ ಅಧ್ಯಾಯದಲ್ಲಿ ಏನಾಗ್ತಾ ಇದೆ ಅಂದರೆ, ಲಾಜರ್ನನ್ನು ಎಬ್ಬರಿಸುವಂಥ ಒಂದು ಪ್ರಸಂಗ. ಅದರಲ್ಲಿ ನಾವು ಎರಡು ಪಾರ್ಟ್ನ ನೋಡಿದ್ವಿ. ಇದು ಮೂರನೇ ಪಾರ್ಟ್, ಅಂದರೆ ಕೊನೆ ಪಾರ್ಟ್ ಅಂತ ಅನ್ಕೋಬೋದು. ಇದರಲ್ಲಿ ಲಾಜರ್ನನ್ನು ಎಬ್ಬರಿಸ್ತಾರೆ. ನಮ್ಮ ಜೀವನಕ್ಕೆ ಯೇಸು ಏನಂತ ಹೇಳ್ತಿದ್ದಾರೆ, ಏನು ತಿಳಿಸೋದಕ್ಕೆ ಬರ್ತಿದ್ದಾರೆ ಇದರಿಂದ, ಅದು ಮುಖ್ಯವಾಗಿದೆ. ನಾವು ಅದನ್ನು ತಿಳ್ಕೊಳ್ಳೋಣ. ವಾಕ್ಯ ಮೂವತ್ತೆರಡರಿಂದ ಇಲ್ಲಿ ಏನು ನಡೀತಾ ಇದೆ ಅಂದರೆ, ಮಾರ್ತಳು ಹೋಗಿ ಮರಿಯನ ಗುರುಗಳು ನಿನ್ನ ಕರೀತಾ ಇದ್ದಾರೆ ಬಾ ಅಂತ ಕರೆದಾಗ ಮರಿಯಳು ಮನೆಯಿಂದ ಎದ್ದು ಓಡಿ ಬರ್ತಾರೆ. ಬಂದಾಗ ಯೇಸು ಇನ್ನೂ ಊರೊಳಗಡೆ ಹೋಗಿರಲ್ಲ, ಊರಿನ ಹೊರಗೆ ಎಲ್ಲಿದ್ರೋ, ಅಂದರೆ ಮಾರ್ತಳು ಬಂದು ಎಲ್ಲಿ ಮೀಟ್ ಮಾಡಿದ್ರೋ ಅಲ್ಲೇ ನಿಂತಿರ್ತಾರೆ. ಇನ್ನು ಮರಿಯಳು ಹತ್ಕೊಂಡು ಬಂದು ಈ ರೀತಿ ನೀವಿದ್ದಿದ್ರೆ ಲಾಜರ್ ಸಾಯ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವಳ ಒಂದು ನೋವನ್ನು ನೋಡಿ ಯೇಸು ಕೂಡ ಕಣ್ಣೀರಾಗ್ತಾರೆ. ಆ ಕಣ್ಣೀರಿನಿಂದ ನಮಗೆ ಗೊತ್ತಾಗುತ್ತೆ ಅವರು ನಮ್ಮ ನೋವಿನಲ್ಲಿ, ನಮ್ಮ ದುಃಖದಲ್ಲಿ ಎಷ್ಟು ಇನ್ವಾಲ್ವ್ ಆಗ್ತಾ ಇದ್ದಾರೆ, ಎಷ್ಟು ನಮ್ಮ ಜೊತೆನೇ ಅವರು ಸೇರ್ಕೊಂಡಿದ್ದಾರೆ ಅನ್ನೋದು ನಮ್ಗೆ ಅದರಲ್ಲಿ ಗೊತ್ತಾಗುತ್ತೆ. ಮುಂದೆ ನೋಡ್ಕೊಂಡು ಹೋದಾಗ ಎಲ್ಲಿ ಅವನನ್ನು ನೀವು ಊತಾಕಿದ್ದೀರಾ ಅಥವಾ ಸಮಾಧಿ ಮಾಡಿದ್ದೀರಾ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಅದು ಆ ಕಡೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಂಡು ನಡ್ಕೊಂಡು ಹೋಗ್ತಾರೆ. ಆ ಕಡೆ ನಡ್ಕೊಂಡು ಹೋದಾಗ ಅಲ್ಲಿ ಯೇಸು ಹೇಳ್ತಾರೆ, ಆ ಕಲ್ಲನ್ನ ತೆಗೀರಿ ಅಂತ ಹೇಳ್ಬಿಟ್ಟು ಆ ಕಲ್ಲನ್ನ ತೆಗಿಸ್ಬಿಟ್ಟು ಅವನನ್ನು ಕರೀತಾರೆ. ನಾವು ಓದ್ಕೊಂಡು ಹೋಗೋಣ ಈಗೇನು ಹೇಳ್ತಾ ಇದೆ ವಾಕ್ಯ ಅಂತೇಳಿ. ಇಲ್ಲಿ ಮೂವತ್ತೈದರಲ್ಲಿ ಹೇಳ್ತಾ ಇದೆ, ಮೂವತ್ತೆರಡರಲ್ಲಿ ಮರಿಯಳು ಯೇಸು ಅಲ್ಲಿಗೆ ಬಂದು ಆತನನ್ನು ಕಂಡು ಆತನ ಪಾದಕ್ಕೆ ಬಿದ್ದು, ಸ್ವಾಮಿ, ನೀನು ಇಲ್ಲಿ ಇರುತ್ತಿದ್ದರೆ ತಮ್ಮ ನನ್ನ ತಮ್ಮನು ಸಾಯುತ್ತಿರಲಿಲ್ಲ ಅಂದಳು. ಆಕೆ ಗೋಳಾಡುವುದನ್ನು ಕಂಡು ಆಕೆಯ ಸಂಗಡ ಬಂದ ಯಹೂದ್ಯರು ಗೋಳಾಡು ಗೋಳಾಡುವುದನ್ನು ಯೇಸು ಕಂಡಾಗ ಆತ್ಮದಲ್ಲಿ ನೊಂದುಕೊಂಡು ತತ್ತರಿಸಿ, ಅವನನ್ನು ಎಲ್ಲಿ ಇಟ್ಟಿದ್ದೀರಿ ಎಂದು ಕೇಳಿದನು. ಅವರು, ಸ್ವಾಮಿ, ಬಂದು ನೋಡು ಅಂದರು. ಯೇಸು ಕಣ್ಣೀರಿಟ್ಟನು. ಅವರು ದೇವರು, ಸರ್ವವನ್ನು ಸೃಷ್ಟಿಸಿದವರು, ಅವ್ರಿಗೆ ಗೊತ್ತಿಲ್ವಾ? ಇನ್ನು ಕೆಲವು ನಿಮಿಷಗಳಲ್ಲಿ ಲಾಜರ್ನ ಎದ್ದು ಬರ್ತಾನೆ, ಸಮಾಧಾನದಿಂದಿರು ಅಂತೇಳಿ ಸಮಾಧಾನ ಮಾಡ್ಬೋದಿತ್ತಲ್ವ, ಒಂದು ಮಾತು ಹೇಳ್ಬೋದಿತ್ತಲ್ವ. ಆದರೂ ಅವರ ಒಂದು ನೋವಿನಲ್ಲಿ ಅವರು ಕೂಡ ಆ ಒಂದು ಸಮಯದಲ್ಲಿ ಅವ್ರ ಜೊತೆಲಿ ಅವರು ಸೇರ್ತಾರೆ. ಸಹೋದರರೇ, ನಮ್ಮಲ್ಲೂ ಅಷ್ಟೇ, ನಮ್ಮ ಒಂದು ಖುಷಿಯ ಸಂಬಂಧದಲ್ಲಿ ಸಮ ಖುಷಿಯ ಸಮಯದಲ್ಲಿ ನಾವು ದೇವರಿಗೆ thanks ಹೇಳಬೇಕು. ದೇವರು ನೋಡಿ, ನೋವಿನ ಸಮಯದಲ್ಲೇ ನಮ್ಮ ಜೊತೆಲಿ ಇರಬೇಕಾದ್ರೆ ಖುಷಿಯ ಸಮಯದಲ್ಲಿ ನಮ್ಮ ಜೊತೆಲಿ ಇರಲ್ವಾ? ದಯವಿಟ್ಟು ಇರ್ತಾರೆ. ಅದರಿಂದ ಖುಷಿಯ ಸಮಯದಲ್ಲಿ ನಾವು ಅವ್ರಿಗೆ thanks ಹೇಳಬೇಕು. ಕಷ್ಟದ ಸಮಯದಲ್ಲಿ ನಮ್ಮ ಒಂದು ಕಷ್ಟಗಳನ್ನ ದೇವರ ಹತ್ರ ನಾವು ಹಂಚ್ಕೋಬೇಕು. ಹೌದು, ನಾವೊಂದು ಪ್ರಾರ್ಥನೆ ಮೂಲಕ ದೇವರ ಹತ್ರ, ಗಾಡ್, ನಾನು ಈ ಥರ ಇದ್ದೇನೆ, ದೇವರೇ, ನನ್ನ ಒಂದು ನೋವು, ನನ್ನ ಒಂದು ಕಷ್ಟ, ನನ್ನ ಒಂದು ದುಃಖ, ಈ ಒಂದು ಸಮಯಗಳು ನನಗೆ ಈ ರೀತಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡಾಗ ದೇವರು ನನಗೋಸ್ಕರ ನಿಮಗೋಸ್ಕರ ಕಣ್ಣೀರು ಹಾಕೋರಿರ್ತಾರೆ. ನಮಗಾಗಿ ಆತ್ಮದಲ್ಲಿ ನೊಂದುಕೊಳ್ಳುವವರಾಗಿದ್ದಾರೆ ಅಂತ ಹೇಳಿ ವಾಕ್ಯ ಹೇಳ್ತಾ ಇದೆ.
ನಾವಂಥ ದೇವ್ರನ್ನ ಬಿಡಬಾರ್ದು. ನಮ್ಮ ಒಂದು ಕಷ್ಟಗಳನ್ನೆಲ್ಲ ಬಂದ್ಬಿಟ್ಟು ದೇವರ ಬಳಿಯಲ್ಲಿ ಪ್ರಾರ್ಥಿಸುವವರಾಗಿರ್ಬೇಕು, ಪ್ರಾರ್ಥನೆ ಮೂಲಕವಾಗಿ. ಮುಂದೆ ಓದ್ಕೊಂಡು ಹೋದಾಗ, ಯೆಹೂದ್ಯರು ನೋಡಿ, ಆಹಾ, ಈತನು ಅವನ ಮೇಲೆ ಎಷ್ಟೋ ಮಮತೆ ಇಟ್ಟಿದ್ದನು ಅಂದುಕೊಂಡರು. ಅವರಲ್ಲಿ ಕೆಲವರು, ಈತನು ಆ ಕುರುಡನಿಗೆ ಕೊಂಡು ಕೊಟ್ಟನಲ್ಲ, ಈ ಮನುಷ್ಯನನ್ನು ಸಾಯದ ಹಾಗೆ ಮಾಡಲಾರದೇ ಇದ್ದಾನೆ. ಅದಕ್ಕೆ ತಾನೇ ಅವರು ಮಾರ್ತ ಮತ್ತು ಮರಿಯಲ್ಲ ಯಾರೋ ಒಬ್ಬರನ್ನ ಕಳಿಸಿದ್ದು, ಹೋಗಿ ಯೇಸುನ ಕರ್ಕೊಂಬ ಅಂತ ಹೇಳ್ಬಿಟ್ಟು. ಯೇಸುಗಿದೆಲ್ಲ ಗೊತ್ತಿದ್ರಿಂದ ಅವರು ಅವ್ರನ್ನ ಸಾಯೋಕ್ಕೆ ಅಲೋ ಮಾಡಿದರು, ಸಾಯೋಕ್ಕೆ ಬಿಟ್ಟಿದ್ರು. ಅದಕ್ಕೊಂದು ಕಾರಣ ಇತ್ತು, ಯಾಕಂದರೆ ಅದು ದೇವರ ಪ್ಲಾನ್ ಆಗಿತ್ತು ಅನ್ನೋದನ್ನು ನಾವು ಆಲ್ರೆಡಿ ಕಲ್ತ್ಕೊಂಡ್ವಿ. ಸಮಾಧಿಯ ಬಳಿಗೆ ಬಂದನು, ಅದು ಗವಿಯಾಗಿತ್ತು. ಅದರ ಬಾಯಿ ಒಂದು ಕಲ್ಲು ಕಲ್ಲಿಂದ ಮುಚ್ಚಲಾಗಿತ್ತು. ಯೇಸು ಆ ಕಲ್ಲನ್ನು ತೆಗೆದು ಹಾಕಿ ಅನ್ನಲು ತೀರಿ ಹೋದವನ ಅಕ್ಕನಾದ ಮಾರ್ತಳು, ಸ್ವಾಮಿ, ಅವನು ಸತ್ತು ನಾಲ್ಕು ದಿವಸವಾಯಿತು, ಈಗ ನಾತ ಹುಟ್ಟಿದೆ. ಸಹೋದರರೇ, ನಾವಿಲ್ಲಿ ನೋಡಬೇಕು, ಅವನು ಸತ್ತು ನಾಲ್ಕು ದಿವಸವಾಯಿತು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ನಾವು ನಿನ್ನ ಮೊನ್ನೆ ನೋಡಿದ್ವಿ, ಸತ್ತವರು ನಾಲ್ಕು ದಿವಸ ಆದರೆ ಯಾವ ಒಂದು ಕಂಡೀಷನಲ್ಲಿ ಇರ್ತಾರೆ? ಅವರ ದೇಹ ಎಲ್ಲ ಮರಗಟ್ಟುಬಿಟ್ಟಿರ್ತದೆ, ಗಟ್ಟಿ. ಸತ್ತಿದ ತಕ್ಷಣ ಹಾಗೆ ಆಗುತ್ತೆ. ಯಾಕಂದರೆ ದೇಹದಲ್ಲಿ ರಕ್ತದ ಚಲನೆ ಇರಲ್ಲ, ಆ ಒಂದು ಉಸಿರಾಟ ಇರಲ್ಲ, ಆಮ್ಲಜನಕ ಹೋಗ್ತಾ ಇರಲ್ಲ, ದೇಹ ಏನಾಗುತ್ತೆ, ಎಲ್ಲ ಗಟ್ಟಿ ಆಗಿಬಿಡುತ್ತೆ, ದೇಹ ಸತ್ತೋಗ್ಬಿಡುತ್ತೆ. ಯಾಕಂದ್ರೆ ಗಾಳಿ ಹೋಗಿಲ್ಲ ಅಂದರೆ ಅದು ಮುಗೀತು, ವರ್ಕ್ ಆಗಲ್ಲ. ಸೊ ಇವಾಗ ಏನಾಗಿದೆ, ಗಾಡಿ ಸ್ಟಾಪ್ ಆಗಿದೆ, ಆ ದೇಹ ಮರಗಟ್ಟಿದೆ. ಮಾತ್ರ ಅಲ್ಲ, ಅದನ್ನು ಅವರು ಬಟ್ಟೆಯಿಂದ ಸುತ್ತಿ ಸುಗಂಧ ದ್ರವ್ಯ ಹಾಕಿ ಸಮಾಧಿಯಲ್ಲಿ ಇಟ್ಟು ಕಲ್ಲನ್ನು ಕೂಡ ಮುಚ್ಚಿದ್ದಾರೆ. ಸಹೋದರರೇ, ನಾವಿಲ್ಲಿ ಅರ್ಥ ಮಾಡ್ಕೋಬೇಕು, ಆ ಕಲ್ಲು ಮುಚ್ಚಿರೋದು ಅಂದರೆ ಸುಮ್ಮನೆ ಉರುಳೋ ಕಲ್ಲು ಅಂತ ಹೇಳ್ಬಿಟ್ಟು ನಾವು ಪಿಕ್ಚರಲ್ಲಿ ನೋಡ್ಬೋದು. ಆದರೆ ನಿಜವಾಗಿ ಆ ಕಲ್ಲು ಎಷ್ಟು ಭಾರ ಇರ್ತಿತ್ತು ಅಂದರೆ ಯಾರು ಯಾವುದೇ ಕಾರಣಕ್ಕೆ ತೆಗಿಬಾರ್ದು. ಯಾಕಂದರೆ ಒಂದು ಸಲ ಸಮಾಧಿ ಮಾಡಿದ್ರೆ ಅಷ್ಟು ಮುಗೀತಷ್ಟೇ. ಅವರನ್ನು ಅವಾಗವಾಗ ತೆಗೆದು ಸುಗಂಧ ದ್ರವ್ಯ ಹಾಕೋದು ಅಥವಾ ಇನ್ನೊಂದು ಹಾಕೋದು ಮಾಡ್ತಾ ಇರಲಿಲ್ಲ. ಅವ್ರೇನು ಮಾಡ್ತಾಯಿದ್ರು, ಸಮಾಧಿ ಒಳಗಡೆ ಇಟ್ಬಿಟ್ರೆ ಮುಗೀತು, ಮತ್ತೆ ಅದನ್ನ ತೆಗಿಯೋಕ್ಕೆ ಹೋಗ್ತಾ ಇರಲಿಲ್ಲ. ಅದರಿಂದ ದೊಡ್ಡ ಕಲ್ಲನ್ನು ಇಡ್ತಾಯಿದ್ರು. ಅದನ್ನು ಉರುಳಿಸೋದಕ್ಕೆ ತುಂಬ ಜನಗಳು ಬೇಕಾಗಿತ್ತು. ಆ ರೀತಿಯಾದ ಒಂದು ಕಲ್ಲು. ಯೇಸು ಹೇಳ್ತಾರೆ ಅದನ್ನ ತೆಗೀರಿ ಅಂತೇಳಿ. ಮಾರ್ತಾ ಹೇಳ್ತಾ ಇದ್ದಾಳೆ, ಇಲ್ಲ ಇಲ್ಲ ಬೇಡ, ನಾಲ್ಕು ದಿನ ಆಗ್ಬಿಟ್ಟೈತೆ, ಇಷ್ಟೊತ್ತಿಗೆ ವಾಸನೆ ಬರೋಕ್ಕೆ ಶುರು ಆಗಿರುತ್ತೆ. ಸಹೋದರರೇ, ನಾವು ಅಷ್ಟೇ ಅಲ್ವಾ, ನಮ್ಮ ಜೀವನದಲ್ಲಿ ನಾವು ಯಾವಾಗ ಆ ಒಂದು ಕತ್ತಲು, ಯಾಕಂದರೆ ಲಾಜರ್ ಇವಾಗ ಇದ್ದಿದ್ದು ಗವಿಯ, ಆ ಒಂದು ಸಮಾಧಿಯ ಗವಿಯಲ್ಲಿ, ಸಮಾಧಿ ಗವಿಯಲ್ಲಿ ಬೆಳಕಿರುತ್ತಾ? ಬೆಳಕಿರಲ್ಲ, ಒಂದು ಕತ್ತಲೆ ಸುತ್ತಬಿಟ್ಟಿದ್ದಾರೆ. ಸಹೋದರರೇ, ಲಾಜರನ ಸಮಯದಲ್ಲಿ ಇವಾಗ ನಾವು ಅದೇ ಲಾಜರನಂತೆ ನಾವಿವಾಗ ಇದ್ದೀವಿ. ಹೇಗೆಂದರೆ ನಾವು ಕೂಡ ಯಾವುದೋ ಒಂದು ಪಾಪದಿಂದ ಸುತ್ತಕೊಂಡಿದ್ದೀವಿ. ಅವನನ್ನು ಹೇಗೆ ಆ ಒಂದು ಬಟ್ಟೆಯಲ್ಲಿ ಸುತ್ತಿ ಆ ಒಂದು ಕತ್ತಲೆಯ ಗವಿಯಲ್ಲಿ ಇಟ್ಟಿದ್ರು, ಅದೇ ರೀತಿ ಕತ್ತಲೆಯಲ್ಲಿ ನಾವಿದ್ದೀವಿ, ಪಾಪದಲ್ಲಿ ನಾವಿದ್ದೀವಿ. ನಮ್ಮನ್ನು ಆ ಒಂದು ಬಟ್ಟೆಯಿಂದ ಸುತ್ತಬಿಟ್ಟಿದ್ದಾರೆ. ಮೇ ಬಿ ಯಾವುದೋ ಲೈಕ್ ಯಾರೋ ಯಾರ್ದೋ ಜೊತೆಯಲ್ಲಿ ನಾವಿದ್ದೀವಿ, ಅವರು ಪಾಪಿಗಳಾದರೆ ಅವರ ಜೊತೆಯಲ್ಲಿ ನಾವಿದ್ದೀವಿ. ಆ ಪಾಪ ನಮ್ಮನ್ನು ಸುತ್ಕೊಬಿಟ್ಟಿದೆ. ಯಾವ ರೀತಿ? ನಿನ್ನ ಜೀವನ ಇಷ್ಟೇ, ನಿನ್ನ ಜೀವನ ಮುಗೀತಷ್ಟೇ, ಒಂದು ಕೊಲೆ ಸುಲಿಗೆ ಅಂತ ಅವರ ಜೊತೆಲಿದ್ದರೆ ಅವರು ಅದನ್ನೇ ಜೀವನ, ಅದನ್ನೇ ವೃತ್ತಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ರೀತಿ ಇದ್ದಾಗ ಅವರನ್ನು ಆ ಬಟ್ಟೆ ಹೊರಗಡೆ ಬಿಡೋ ರೀತಿ ಸು ಬಿಡದ ರೀತಿ ಸುತ್ತು ಬಿಟ್ಟಿದೆ. ಹೊರಗಡೆ ಬರೋಕ್ಕಾಗ್ತಾ ಇಲ್ಲ. ಏಕೆಂದರೆ ಅವ್ರ ಬೆಳಕು ಕಾಣಿಸ್ತಾ ಇಲ್ಲ, ಬೇರೆ ಮಾರ್ಗ ಕಾಣಿಸ್ತಾ ಇಲ್ಲ ಅವ್ರಿಗೆ. ಅದರಿಂದ ಏನಾಗ್ತದೆ, ಅವ್ರು ಅದೇ ಜೀವನ ಅಂತ ಹೇಳ್ಬಿಟ್ಟು ಅದರಲ್ಲೇ ನಡ್ಸ್ಕೊಂಡು ಹೋಗುವಂಥವ್ರಾಗಿದ್ದಾರೆ. ಆ ಗವಿ ಫುಲ್ ಪೂರ್ತಿ ಕತ್ತಲೆ. ಬೆಳಕಿದ್ರೆ ತಾನೇ ಬೇರೆ ಯಾವುದಾದ್ರೂ ಬೆಳಕು ಕಾಣಿಸುತ್ತೆ. ಓ, ಅಲ್ಲೊಂದು ಬೆಳಕಿದೆ ಅಂತ ಹೇಳ್ಬಿಟ್ಟು, ಅಲ್ಲೊಂದು ಮಾರ್ಗ ಇದೆ, ಈ ಕಡೆ ಹೋಗ್ಬೋದು ಅಂತೇಳಿ. ಅವ್ರಿಗೇನು ಕಾಣಿಸ್ತಾ ಇಲ್ಲ. ಆತ್ಮದಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ. ಸಹೋದರರೇ, ಯೇಸು ಆ ಲಾಜರ್ನನ್ನು ಎಬ್ಬಿಸ್ತಾರೆ. ಮುಂದೆ ನೋಡಿದಾಗ, ನಾತ ಹುಟ್ಟಿದೆ ಅಂದಳು. ಯೇಸು ಆಕೆಗೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ನಾನು ನಿನಗೆ ಹೇಳಲಿಲ್ಲವೇ ಎಂದು ಉತ್ತರ ಕೊಟ್ಟನು. ಆ ಕಲ್ಲನ್ನು ತೆಗೆದುಹಾಕಿದರು ಮತ್ತು ಯೇಸು ಕಣ್ಣೆತ್ತಿ ನೋಡಿ ಪ್ರಾರ್ಥನೆ ಮಾಡಿ ಅವನನ್ನು ಎದ್ದು ಬಾ ಅಂತ ಕರೀತಾರೆ. ಸಹೋದರರೇ, ಮಾರ್ತ ಮತ್ತು ಮರಿಯಳು ಯೇಸುವಿನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾರೆ, ನೀವು ಬೇಗ ಬನ್ನಿ, ಅವನನ್ನು ಕಾಪಾಡಿ ಅಂತೇಳಿ. ಅವರು ಲೇಟಾಗಿ ಬಂದರು, ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು. ಅವರ ದುಃಖದಲ್ಲಿ ಯೇಸು ಕೂಡ ಸೇರಿಕೊಂಡ್ರು, ಕಣ್ಣೀರು ಹಾಕಿದ್ರು, ಬಂದರು. ಈಗ ಲಾಜರ್ನನ್ನು ಎಬ್ಬಿಸ್ತಾ ಇದ್ದಾರೆ. ಲಾಜರ್ ಎದ್ದು ಹೊರಗಡೆ ಬಂದಾಯಿತು. ಲಾಜರ್ ಯಾವ ರೀತಿ ಕಂಡೀಷನಲ್ಲಿ ಇದ್ದಾನೆ ಅಂದರೆ ಫ್ರೆಶ್ ಮನುಷ್ಯನಾಗಿದ್ದಾನೆ, ಹೊಸ ಮನುಷ್ಯನಾಗಿದ್ದಾನೆ. ಸತ್ತು ನಾಲ್ಕು ದಿನ ಆದಾಗ ಹೇಗಿರ್ತಾರೆ ಮನುಷ್ಯರು? ಆ ರೀತಿಯಾಗಿ ಇಲ್ಲ, ನಡ್ಕೊಂಡ್ ಬರ್ತಾ ಇದ್ದಾನೆ, ಜೀವ ಇದೆ. ಯಾಕಂದರೆ ಜೀವ ಕೊಡುವಂಥ ಪ್ರಭು ಅವರೊಬ್ಬರೇ. ಅವರ ಒಂದು ಶಬ್ದ, ಲಾಜರನೇ ಎದ್ದು ಬಾ ಅನ್ನೋ ಒಂದು ಶಬ್ದ, ಅವನು ಸತ್ತಿದ್ರು ಕೂಡ ಅವನ ಕಿವಿಗೆ ಬಿದ್ದಿದ ತಕ್ಷಣ ಆ ಒಂದು ದೇಹ ಯಾವ ಕಂಡೀಷನಲ್ಲಿತ್ತೋ ಆ ಕಂಡೀಷನಲ್ಲಿ ಎದ್ದು ಬಂದಿದೆ. ಅವನಿಗೆ ಸುತ್ತಿದ್ದ ಬಟ್ಟೆಗಳು ಹಾಗೆ ಇದೆ, ಸುಗಂಧ ದ್ರವ್ಯ ಹಾಕಿರೋದು ಹಾಗೆ ಇದೆ, ಕಣ್ಣು ಕಾಣಿಸ್ತಾ ಇಲ್ಲ ಅವನಿಗೆ, ಆದರೆ ಎದ್ದು ಬರ್ತಾ ಇದ್ದಾನೆ. ಯಾಕಂದರೆ ಯೇಸುವಿನ ಶಬ್ದ ಯಾವ ಕಡೆ ಕೇಳಿಸ್ತಾ ಇದೆ ಅವನ ಆ ಕಡೆ ಎದ್ದು ಬರೋವನಾಗಿದ್ದಾನೆ. ಯೇಸು ಇರೋ ಕಡೆಗೆ ಬೆಳಕಿದೆ. ಯಾಕಂದರೆ ಯೇಸು ಹೇಳಿಲ್ವಾ ನಾನೇ ಬೆಳಕು ಅಂತ ಹೇಳ್ಬಿಟ್ಟು, ಆ ಬೆಳಕಿನೆಡೆಗೆ ಇವನು ಬರ್ತಾ ಇದ್ದಾನೆ ಕತ್ತಲಿನಿಂದ. ಸಹೋದರರೇ, ನಾವಿವತ್ತು ಯೋಚನೆ ಮಾಡಬೇಕು, ಆ ಒಂದು ಕತ್ತಲು ನಮ್ಮ ಜೀವನ ಕೂಡ ಆವರಿಸಿದ್ಯಾ? ಆ ಒಂದು ಸಮಾಧಿಯಲ್ಲಿ ನಾವಿದ್ದೀವಾ? ಆ ಪಾಪದ ಕತ್ತಲಲ್ಲಿ ನಾವಿದ್ದೀವಾ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಆ ಪಾಪದ ಕತ್ತಲಿನಿಂದ ಯೇಸುವಿನ ಕಡೆಗೆ ಬರಬೇಕು. ಆ ಪಾಪದ ಕತ್ತಲಿನಿಂದ ಯೇಸುವಿನ ಕಡೆಗೆ ಬರಬೇಕಾದ್ರೆ ಆ ಕಲ್ಲನ್ನು ತಳಿದಂಥ ಕೆಲವು ಜನ ಇರ್ಬೋದಲ್ಲ, ಅದೇ ರೀತಿ ಯಾವುದೋ ಜನ ನಮ್ಮನ್ನು ಕೂಡ ಕರೀತಾ ಇರ್ಬೋದು. ನಾನು ಕಲ್ಲನ್ನು ಸರಿಸ್ತೇನೆ, ನಿನ್ನ ಜೀವನದಲ್ಲಿರುವ ಒಂದು ಕಲ್ಲು, ನಿನ್ನ ಜೀವನದಲ್ಲಿರುವ ಒಂದು ಪಾಪದ ಕಲ್ಲು, ಅಥವಾ ನಿನ್ನ ಜೀವನವನ್ನು ನೀನೇನು ಅನ್ಕೊಂಡಿದ್ಯಾ, ನಾನು ಪಾಪನೇ ನನ್ನ ಜೀವನ, ಅಥವಾ ಕಷ್ಟವೇ ನನ್ನ ಜೀವನ, ಈ ದುಃಖವೇ ನನ್ನ ಜೀವನ ಅಂತ ನೀವೇನು ಅನ್ಕೊಂಡಿದ್ರೋ ಆ ಒಂದು ಕಲ್ಲಾಗಿರ್ಬೋದು ನಿಮ್ಮ ಜೀವನಕ್ಕೆ. ಅದು ಯೇಸುವಿನ ಅಥವಾ ಆ ಬೆಳಕಿನೆಡೆಗೆ ಬರುವ ಒಂದು ದಾರಿನ ಮುಚ್ಚಿರ್ಬೋದು. ಅದನ್ನು ತಳ್ಳೋದಕ್ಕೆ ಕೆಲವರು ಯಾರಾದರೂ ಸಹಾಯ ಮಾಡಬೇಕು ನಿಮಗೆ. ಆ ಸಹಾಯಕರು ಹೇಗಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮನ್ನು ಒಂದು ಕಷ್ಟದ ಸಮಯದಲ್ಲಿ ಸಮಾಧಾನ ಪಡಿಸುವಂಥವ್ರಾಗಿರ್ಬೋದು, ನಿಮ್ಮ ಜೊತೆಗೆ ಇರುವಂಥವ್ರಾಗಿರ್ಬೋದು.
ಅಂಥವ್ರು ಬಂದಾಗ ಅವರಿಗೆ ಸ್ವಲ್ಪ ಸಮಯ ಕೊಡಿ. ಹೌದು, ಅವರು ನನ್ನ ಜೀವನದಲ್ಲಿರುವ ಒಂದು ಕಷ್ಟದ ಕಲ್ಲನ್ನು ತಳ್ತಾ ಇದ್ದಾರೆ. ಆ ಕಲ್ಲನ್ನು ತಳ್ಳಿದ ತಕ್ಷಣ ನಾನು ನನ್ನ ಜೀವನದ ಕತ್ತಲಿನಿಂದ ಯೇಸುವಿನ ಬಳಿಗೆ, ಬೆಳಕಿನ ಬಳಿಗೆ ಬರೋದಕ್ಕೆ ಅವ್ರು ಸಹಾಯ ಮಾಡ್ತಿದ್ದಾರೆ ಅಂತೇಳಿ ಅಂಥ ಒಂದು ಒಂದು ಪ್ರಾರ್ಥನೆ ಮಾಡುವಂಥವ್ರು ಇರ್ಬೋದು, ಸಮಾಧಾನ ಮಾಡುವಂಥವ್ರು ಇರ್ಬೋದು. ಅವ್ರಿಗೆ ನೀವು ಕೆಲವು ಸಮಯಗಳನ್ನ ಕೊಟ್ಟಾಗ, ಅವರೊಡನೆ ನೀವಿದ್ದಾಗ ಅವರು ಬೆಳಕಿನಲ್ಲಿದ್ದಾರೆ, ಅವರ ಬಳಿಗೆ ನೀವು ಕೂಡ ಬೆಳಕನ್ನು ನೋಡ್ಬೋದು. ಅದರಿಂದ ಅಂಥವರಿಗೆ ನಾವು ಸಮಯನ ಕೊಡಬೇಕು. ನಾವು ಬೆಳಕನ್ನು, ನಾವು ಯೇಸುವಿನ ಜೊತೆಯಲ್ಲಿರುವ ಬೆಳಕನ್ನು ನಾವು ನೋಡೋದಕ್ಕೆ ಸಹಾಯ ಆಗುತ್ತೆ. ಸಹೋದರರೇ, ಇದನ್ನು ಮರಿಬಾರ್ದು ನಾವು. ಹಾಗೂ ಇಂದಿನ ವಾಕ್ಯ ಈ ಯೋಹಾನನ ಹನ್ನೊಂದನೇ ಅಧ್ಯಾಯ ಒಂದರಿಂದ ಕೊನೆ ತನಕ ನೀವು ಒಮ್ಮೆ ಓದಿ, ನಿಮಗೆ ಕೂಡ ನೀವು ಯಾವ ಬೆಳಕಿನಲ್ಲಿ ಇದ್ದೀರಾ ಅಥವಾ ಕತ್ತಲಿನಲ್ಲಿದ್ದೀರಾ. ಆ ಕತ್ತಲಿನಿರೋದಕ್ಕೆ, ಆ ಕತ್ತಲು ಮತ್ತು ಬೆಳಕಿನ ಮಧ್ಯದಲ್ಲಿ ಒಂದು ಆ ಸಮಾಧಿಯ ಕಲ್ಲಿದೆ. ನಿಮ್ಮ ಜೀವನದಲ್ಲಿ ಒಂದು ಕಲ್ಲಿದೆ, ನಿಮ್ಮ ಜೀವನದಲ್ಲಿ ಒಂದು ಕಷ್ಟ ಇದೆ. ಅದರಿಂದ ಹೊರಗಡೆ ಬರಬೇಕಾದ್ರೆ ಆ ನಿಮ್ಮ ಮಧ್ಯ ಬೆಳಕು ಮತ್ತು ಕತ್ತಲಿಗೆ ಇರುವ ಮಧ್ಯದಲ್ಲಿ ಇರುವ ಒಂದು ಕಲ್ಲನ್ನು ನಾವು ತೆಗಿಬೇಕು. ಆಗಲೇ ನಾವು ಕತ್ತಲಿನಿಂದ ಬೆಳಕನ್ನು ನೋಡೋಕ್ಕಾಗುತ್ತೆ, ಬೆಳಕಿನೆಡೆಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಯೇಸು ಮಾರ್ಗ ತೋರಿಸಿದ್ದಾರೆ ನಮಗೆ. ಪ್ರಾರ್ಥನೆ ಮೂಲಕ, ನಾವು ಜೀವ ನಮ್ಮ ಜೀವನದ ಯಾವುದೋ ಒಂದು ವ್ಯಕ್ತಿಯನ್ನು ಕಳಿಸುವ ಮೂಲಕ, ನಮ್ಮ ಜೀವನಕ್ಕೆ ಯಾವುದೋ ಒಂದು ವಾಕ್ಯಗಳನ್ನ ಕೊಡುವುದರ ಮೂಲಕ ನಮಗೆ ಯೇಸು ಸಹಾಯ ಮಾಡುವಂಥರಾಗಿದ್ದಾರೆ. ನಾವು ಕೆಲವು ಸಮಯನ ಅವ್ರಿಗೆ ಕೊಡೋಣ, ಪ್ರಾರ್ಥಿಸೋಣ, ದೇವರ ಹತ್ರ ಪ್ರಾರ್ಥಿಸೋಣ. ನಮ್ಮ ಎಲ್ಲ ಕಷ್ಟದ ಸಮಯದಲ್ಲಿ ಅವರು ನಮ್ಮೊಡನೆ ಇರುವಂಥರಾಗಿದ್ದಾರೆ. ಈ ಒಂದು ವಾಕ್ಯನ, ಈ ಒಂದು ಸಂದೇಶವನ್ನು ಕೇಳಿದ ನಿಮ್ಮೆಲ್ಲರಿಗೂ thank you. ನೀವು ಮಾತ್ರ ಅಲ್ಲ, ನಿಮ್ಮ ಸಹೋದರರಿಗೂ ಕಳಿಸ್ಕೊಡಿ, ಉಪಯೋಗ ಆಗುತ್ತೆ. ಅವ್ರು ಯಾವ ಕತ್ತಲಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಅಲ್ವಾ? ಅವ್ರಿಗೆ ಅರಿವಾಗ್ಬೋದು, ಹೌದು ನಾನು ಈ ರೀತಿ ಇದ್ದೀನಿ, ನಾನು ಈ ರೀತಿ ಕಷ್ಟದಲ್ಲಿದ್ದೀನಿ, ನೋವಲ್ಲಿದ್ದೀನಿ, ದುಃಖದಲ್ಲಿದ್ದೀನಿ, ನಾನು ಯೇಸುವಿನ ಬಳಿಗೆ ಹೋದರೆ ಆ ಬೆಳಕು ಸಿಗುತ್ತೆ, ಆ ಕಷ್ಟದಿಂದ ಮುಕ್ತಿ ಸಿಗುತ್ತೆ ಅನ್ನೋದನ್ನು ಅವ್ರು ಅರ್ಥಕೊಳ್ಳೋಕ್ಕೆ ಸಹಾಯ ಆಗುತ್ತೆ. Thank you.